ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಹಿರೇಕೆರೆಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಮೊಳಕಾಲ್ಮೂರು ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ ಇತಿಹಾಸ ಸೃಷ್ಟಿಸುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಎನ್ವೈ ಗೋಪಾಲಕೃಷ್ಣ ಅವರು ಮಾತನಾಡಿದರು. ಅಂಬೇಡ್ಕರ್ ಅವರು ದಲಿತ ಸಮುದಾಯದಲ್ಲಿ ಹುಟ್ಟಿ ಬಡತನವನ್ನ, ಕಷ್ಟವನ್ನ, ದುಃಖ ದುಮಾನವನ್ನ ಸ್ವತಃ ಅನುಭವಿಸಿದಂತ ವ್ಯಕ್ತಿ. ಈ ಸಮುದಾಯಗಳ ಕಷ್ಟವನ್ನು ಅರಿತು ತಾನು ಪಟ್ಟಂತ ಕಷ್ಟ ಈ ಸಮುದಾಯದ ಯಾವ ವ್ಯಕ್ತಿಯೂ ಪಡಬಾರದೆಂದು ತೀರ್ಮಾನಿಸಿ ಹಲವಾರು ವಿರೋಧಗಳ ಮಧ್ಯೆ ಹಿಂದುಳಿದ ಸಮುದಾಯಗಳ ಕಟ್ಟಕಡೆಯ ವ್ಯಕ್ತಿಗೂ ಅನುಕೂಲ ಆಗುವಂತೆ ಸಂವಿಧಾನವನ್ನ ಕೊಡುಗೆಯಾಗಿ ನೀಡಿದ್ದಾರೆ. ಆದರೆ ಅಂಬೇಡ್ಕರ್ ಅವರ ತತ್ವ ಆದರ್ಶಗಳನ್ನ, ಅನುಕೂಲತೆಗಳನ್ನ ಕೆಲವೇ ಕೆಲವು ವ್ಯಕ್ತಿಗಳು ತಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುವುದನ್ನ ಕಾಣ್ತಿದ್ದೇವೆ. ಇದನ್ನ ಬಿಟ್ಟು ದಲಿತ ಸಮುದಾಯದಲ್ಲಿ ಜನಿಸಿದಂತ ಪ್ರತಿ ವ್ಯಕ್ತಿ ಆ ಸಮುದಾಯದ ಕಟ್ಟಕಡೆಯ ವ್ಯಕ್ತಿಯವರೆಗೂ ಸಂವಿಧಾನದ ಆಶಯಗಳು, ತತ್ವ ಆದರ್ಶಗಳು, ಅನುಕೂಲತೆಗಳು ತಲುಪುವಂತೆ ಹೋರಾಟ ಸಂಘಟನೆ ಮಾಡಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಮಾಜಿ ಸಚಿವ ಎಚ್ ಆಂಜನೇಯ, ಡಾಕ್ಟರ್ ಬಾಬು ಜಗಜೀವನ್ ರಾಮ್, ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಮುಂಡರಗಿ ನಾಗರಾಜ್, ಕರ್ನಾಟಕ ರಾಜ್ಯ ದ್ರಾಕ್ಷಾರಸ ಮಂಡಳಿ ಅಧ್ಯಕ್ಷ ಡಾಕ್ಟರ್ ಬಿ ಯೋಗೇಶ್ ಬಾಬು, ಚಿತ್ತರಗಿ ವಿಜಯ ಮಹಾಂತೇಶ್ವರ ಶಾಖಾ ಮಠದ ಬಸವಲಿಂಗ ಸ್ವಾಮೀಜಿಗಳು, ಮೊಳಕಾಲ್ಮೂರು ಪಟ್ಟಣದ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಾಮನಿರ್ದೇಶಕ ಸದಸ್ಯರು ಪ್ರಕಾಶ್, ಮೊಳಕಾಲ್ಮೂರು ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಲೀಮುಲ್ಲಾ ಹಾಗೂ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಸುಬಾನ್ ಸಾಬ್, ಹಿರೇಕೆರೆಹಳ್ಳಿ ದಲಿತ ಸಂಘರ್ಷ ಸಮಿತಿಯ ಲೋಕೇಶ್ ಪಲ್ಲವಿ, ನಾಗಭೂಷಣ್ ಬಿಜಿಕೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಜಯಣ್ಣ ಹಾಗೂ ರಾಜ್ಯ, ಜಿಲ್ಲೆ, ತಾಲೂಕು ಮಟ್ಟದ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು, ದಲಿತ ಸಂಘಟನೆಗಳು, ತಾಲೂಕಿನ ಹಲವಾರು ಸಮುದಾಯಗಳ ಮುಖಂಡರು, ಸಾರ್ವಜನಿಕರು ಉಪಸ್ಥಿತರಿದ್ದರು. Harish Nayakanahatti, NKS TV4 news bureau, Chitradurga.
ಆದರ್ಶವಾಗಿರ್ತಕ್ಕಂಥ ವ್ಯಕ್ತಿ ಆದರ್ಶದ ಒಂದು ಕೊಡುಗೆಯನ್ನು ನಮಗೆ ಕೊಟ್ಟಿದ್ದಾನೆ. ಅಂತ ಒಂದು ಹಿನ್ನೆಲೆ ಉಳ್ಳಂತ ನಮ್ಮ ಜನಾಂಗದವರು ಇತ್ತೀಚೆಗೆ ಏನಾಗ್ತದೆ ಅಂದ್ರೆ ಕೆಲವು ಲಾಭಕ್ಕೋಸ್ಕರ ನಾವು ಹೋರಾಟ ಮಾಡ್ತೀವಿ. ಹಾಸ್ಟೆಲ್ಗಳೆಲ್ಲ ನಮ್ಮ ಆಂಜನೇಯವರು ಇರ್ಬೇಕಾದ್ರೆ ಅವ್ರ ಪೀರಿಯಡ್ಲಿಂದ ಬೇಕಾದಷ್ಟು ಕೂಡ ಹಾಸ್ಟೆಲ್ಗಳು ಫ್ರೀ ಊಟ, ಫ್ರೀ ತಿಂಡಿ, ಫ್ರೀ ಬುಕ್ಸು, ಫೀಸ್ ಕೂಡ ಫ್ರೀ ಮಾಡಿ ಇಷ್ಟೆಲ್ಲ ಅನುಕೂಲಗಳು ಮಾಡಿಕೊಟ್ಟಿದ್ದಾರೆ. ಆದ್ರೆ ಬಹಳಷ್ಟು ಜನ ಸ್ವಲ್ಪ ಮನೆಗಳಿಂದ ಸ್ವಲ್ಪ ಆರ್ಥಿಕವಾಗಿ ಸಬಲರಾಗಿರ್ತಕ್ಕಂಥ ಮನೆಗಳಲ್ಲಿ ಮಾತ್ರ ಡಾಕ್ಟರ್ಗಳು, ಇಂಜಿನಿಯರ್ಗಳು, ವಕೀಲರು ಆದರು. ಬಹಳ ಹಿಂದುಳಿದಿರ್ತಕ್ಕಂಥ ಮನೆಗಳಲ್ಲಿ ಈಗೇನು ನಾವು ಕೂಲಿನಲ್ಲಿ ಮಾಡ್ಕೊಂಡು ಬಂದಿರ್ತಕ್ಕಂಥ ಜನಗಳಲ್ಲಿ ಸಮರ್ಪಣೆಯಾಗಿ ಇಡೀ ಸಂಸಾರ ತೂಗಿಸಕ್ಕಂಥ ಒಂದು ಶಕ್ತಿ ಒಬ್ಬ ವ್ಯಕ್ತಿ ಮೇಲೆ ಬಿದ್ದಿರೋದ್ರಿಂದ ಅವ್ರನ್ನ ಅಶಕ್ತರನ್ನಾಗಿ ತನ್ನ ಮಕ್ಕಳನ್ನ ವಿದ್ಯಾಭ್ಯಾಸ ಕೊಡೋದ್ರಲ್ಲಿ ಬಹಳ ಹಿಂದೇಟಾಗ್ತದೆ. ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದು, ಹೋರಾಟ ಮಾಡಿರ್ತಕ್ಕಂಥ ಪ್ರತಿಫಲ ನಾವು ಹೆಚ್ಚಾಗಿ.
ಯಾರಿಗೂ ವೋಟ್ ಮಾಡಂತ ಹಕ್ಕಿರ್ಲಿಲ್ಲ. ಆಗಿನ ಕಾಲದಲ್ಲಿ ಯಾರು ಸರ್ಕಾರಕ್ಕೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ರು, ಆಗಿನ ಕಾಲದಲ್ಲಿ 20ರಲ್ಲಿ 1920 ಬಿಫೋರ್ ಇಂಡಿಪೆಂಡೆನ್ಸ್, ಆಗಿನ ಕಾಲದಲ್ಲಿ ಯಾರು ಸಾವಿರಾರು ಎಕರೆ ಜಮೀನು ಇಟ್ಕೊಂಡು ಭೂಮಾಲೀಕರಾಗಿದ್ರು ಅವರಿಗೆ ಆಗಿನ ಕಾಲದಲ್ಲಿ ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ರು. ಆಮೇಲೆ ಆ ಸಂದರ್ಭದಲ್ಲಿ ಯಾರು ಬ್ರಾಹ್ಮಣರಿದ್ರು ಅವ್ರಿಗೆ ವೋಟ್ ಮಾಡೋಂತ ಹಕ್ಕಿತ್ತು.
ಸ್ನೇಹಿತ, ಅರ್ಥ ಮಾಡ್ಕೊಳ್ರಿ. ಬಾಬಾ ಸಾಹೇಬ್ರು ಯೋಚನೆ ಮಾಡ್ತಾರೆ, ಯಾವ ದೇಶದಲ್ಲಿ ವೋಟ್ ಮಾಡಂತ ಹಕ್ಕು ಜನರಿಗಿರೋದಿಲ್ವೋ ಆ ದೇಶದ ಪ್ರಜೆಗಳಾಗ್ಲಿಕ್ಕೆ ನಾಲಾಯಕ ಆಗ್ತಾರೆ. ಅದಕ್ಕೋಸ್ಕರ ಅವ್ರ ಅಭಿವೃದ್ಧಿ ಆಗ್ಬೇಕಾದ್ರೆ ಓಟಿನ ಹಕ್ಕು ಇರ್ಲೇಬೇಕಂತೇಳಿ ಬಾಬಾ ಸಾಹೇಬರ ವಿರುದ್ಧ ಹೋರಾಟ ಮಾಡಿ 1920ರಲ್ಲಿ ಈ ದೇಶದಲ್ಲಿರ್ತಕ್ಕಂಥ 6400 ಜಾತಿಗಳು, 7 ಧರ್ಮದ ಜನರಿಗೆ ಯಾರಿಗೆ 21 ವರ್ಷ ವಯಸ್ಸಾಗಿತ್ತೋ ಅವರೆಲ್ಲರಿಗೂ ವೋಟ್ ಮಾಡ್ತಕ್ಕಂಥ ಹಕ್ಕು ತಂದು ಕೊಟ್ಟಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ.
ಅದ್ರ ಜೊತೆಗೆ ತಾಲೂಕಿನಲ್ಲಿ ವಾಲ್ಮೀಕಿ ಭವನ, ಅಂಬೇಡ್ಕರ್ ಭವನ, ಜಗಜೀವನ್ ರಾಮ್ ಭವನದ್ದು ಈಗ ಶಾಸಕರು 2 ಎಕರೆ ಜಾಗ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಇದೊಂದು ಐತಿಹಾಸಿಕವಾದಂತಹ ಒಂದು ಕಾರ್ಯಕ್ರಮ. ಇಂಥ ಒಂದು ಕಾರ್ಯಕ್ರಮಗಳೇನಾದರೂ ಈ ಕ್ಷೇತ್ರದಲ್ಲಿ ಆಗಿದಾವೆ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷದ ಒಂದು ಅಧಿಕಾರವಿದ್ದಾಗ ಮಾತ್ರ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ನಾನು ಕಾಂಗ್ರೆಸ್ ಪಕ್ಷ ಅಂತ ಇಲ್ಲಿ ಬಳಸಿದೆ ಅಂತ ಹೇಳಿದ್ರೆ ಇವತ್ತು ಈ ಒಂದು ಜಿಲ್ಲೆನಲ್ಲಿ ಅತ್ಯಂತ ಹಿಂದುಳಿದಿರತಕ್ಕಂಥ ಕ್ಷೇತ್ರ ಇದು. ಇಂಥ ಕ್ಷೇತ್ರದಲ್ಲಿ ಸುಮಾರು 48% ST ಜನಾಂಗದವರಿದ್ರೆ ನಂತರದ ಸ್ಥಾನದಲ್ಲಿ SC ಜನಾಂಗದವರು ಈ ಕ್ಷೇತ್ರದಲ್ಲಿ ಇದೀವಿ. SC, ST, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರಿರ್ತಕ್ಕಂಥ ಈ ಕ್ಷೇತ್ರ, ಇಂಥ ಜನಗಳಿಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಏನಾದರೂ ಆಗಿದಾವೆ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಅಂತ ನಾನು ಹೇಳಲಿಕ್ಕೆ ಮತ್ತೊಂದ್ಸರಿ ಬಯಸ್ತೀನಿ. ಇದರ ಜೊತೆಗೆ ಇನ್ನು ಅನೇಕ.